ವಿವಾದದ ಕಿಚ್ಚು ಹೊತ್ತಿ ಉರಿತಾ ಇದೆ. ಮಕ್ಕಳ ಪೌಷ್ಟಿಕಾಂಶ ಆಹಾರ ಚಿಕ್ಕಿಗೆ ಕೊಕ್ಕೆ ಹಾಕ್ಬಿಟ್ಟಿದೆ ರಾಜ್ಯ ಸರ್ಕಾರ. ಸರ್ಕಾರದ ವಿರುದ್ಧ ಸ್ವಾಮೀಜಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೂಪರ ಸಂಘಟನೆಗಳು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಸರಿಯಾದ ರೀತಿಯಲ್ಲಿ chikki ತಯಾರಿಸಿ ಕೊಡಿ, ಮಕ್ಕಳಿಗೆ ಮೊಟ್ಟೆ ತಿನ್ನಿ ಅಂತ ಒತ್ತಡ ಹೇರಬೇಡಿ, ಮಠಾಧೀಶರು ಹಿಂದೂಪರ ಸಂಘಟನೆಯವರು ಮನವಿ ಮಾಡ್ಕೊಳ್ತಿದ್ದಾರೆ. ಕೆಲ ಮಕ್ಕಳು ಮೊಟ್ಟೆ ತಿನ್ನಲ್ಲ, ಅವರಿಗೆ ಪೌಷ್ಟಿಕ ಆಹಾರ ಸಿಗಬೇಕಲ್ಲ, ಚಿಕ್ಕಿಯಿಂದ ಸಿಗುತ್ತೆ, ಅದನ್ನ ನಿಲ್ಸೋ ಹಾಗಿಲ್ಲ ಅಂತ ಮಠಾಧೀಶರು ಈಗ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಸರ್ಕಾರ ಮಕ್ಕಳಿಗೆ ಮೊಟ್ಟೆ ಮತ್ತೆ ಬಾಳೆಹಣ್ಣು ಕೊಟ್ಟಿರುವಂಥದ್ದು ಒಳ್ಳೆಯದೇ. ಆದರೆ ಹಿಂದೆ ಆ chikki ಅನ್ನೋದನ್ನು ಕೊಡ್ತಾ ಇದ್ರಲ್ಲ, ಯಾವ ಮಕ್ಕಳು ಸಸ್ಯಾಹಾರಿ ಫ್ಯಾಮಿಲಿಯಿಂದ ಬಂದಿದೆಯಾ, ಕುಟುಂಬದವರು ಯಾರು ಸಸ್ಯಾಹಾರಿಗಳಿದ್ದಾರೋ ಅಂಥ ಮಕ್ಕಳಿಗೆ ಅಷ್ಟೇ ನರಿಶ್ಮೆಂಟ್ ಸಿಗಲಿ ಅನ್ನೋ ದೃಷ್ಟಿನಲ್ಲಿ, ಆಮೇಲೆ ಬೆಲ್ಲ ಮತ್ತು ಶೇಂಗಾ ಇತ್ಯಾದಿಗಳಿಂದ ಮಾಡಿರ್ತಕ್ಕಂಥದ್ದು chikki. ಅದರೊಳಗೂ ಸಹ ಒಳ್ಳೆ ಪ್ರೋಟೀನ್ ಮತ್ತು ವಿಟಮಿನ್ ಇರೋದ್ರಿಂದ ಅದನ್ನು ಕೊಡ್ತಕ್ಕಂಥದ್ದು ಬಹಳ ಸೂಕ್ತ. ಈಗ ನೋಡಿ, ಮೊಟ್ಟೆ ತಿನ್ನದಿದ್ದವ್ರಿಗೆ ಏನು ಮಾಡ್ಬೇಕು? ಇವಾಗ ಮೊಟ್ಟೆ ತಿಂದಿದ್ದವರಿಗೆ ಮೊಟ್ಟೆನೇ ತಿನ್ನಿ ಅಂತ ಹೇಳ್ತಕ್ಕಂಥದ್ದು ತಪ್ಪಾಗತ್ತೆ. ಕೇವಲ ಅದು ಒಂದು ಜಾತಿ ಎರಡು ಜಾತಿ ಅಂತಲ್ಲ, ಈಗ ಕೆಲವು ಲಿಂಗಾಯತರಾಗಲಿ ಅಥವಾ ಬ್ರಾಹ್ಮಣರಾಗಲಿ ಅಥವಾ GSB ಅವರಾಗಲಿ, ಹಾಗೆಯೇ.
ಇದೆಲ್ಲ ಓವರ್ ಆಯಿತು. ಯಾರು ಮೊಟ್ಟೆ ತಿನ್ನಿ ಅಂತ ಯಾರು ಫೋರ್ಸ್ ಮಾಡಲ್ಲ. ಯಾರು ಫೋರ್ಸ್ ಮಾಡ್ತಾರೆ?
ಬಾಳೆಹಣ್ಣು ತಿನ್ನಿ ಅಂತಿದ್ದಾರೆ, ಪರ್ಯಾಯವಾಗಿ ಬಾಳೆಹಣ್ಣು.
ಇದೆಲ್ಲ ಆಮೇಲೆ ಸುಮ್ಮನೆ ರಾಜಕೀಯ ಮಾಡಬಾರ್ದು. ಸುಮ್ಮನೆ ಅದೇ ಈ ಸ್ವಾಮೀಜಿಗಳು ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು. ಈಗ ಮಧ್ಯಾಹ್ನ ಬಿಸಿಯೂಟ ಏನೋ ಬಿರಿಯಾನಿ ಮಾಡ್ತಾರೆ, ಅಲ್ಲಿ ಬಿರಿಯಾನಿ ಮಾಡ್ತಾರಾ?
ಪಲಾವ್ ಮಾಡ್ತಾರೆ.
ಅಂದರೆ ವೆಜ್ಜೇ ಮಾಡೋದಲ್ವ?
ವೆಜ್.
ಸ್ಕೂಲ್ಗಳಲ್ಲಿ ಬಿರಿಯಾನಿ ಮಾಡ್ತಾರೇನ್ರಿ?
ಇಲ್ಲ ಇಲ್ಲ,
ಹಾಗಿದ್ರೆ ಅಲ್ಲಿ ನಾನ್ ವೆಜ್ ತಿನ್ನೋರಿಲ್ವಾ?
ಸರಿ,
ಅಲ್ಲ, ಅದು ಸಿಸ್ಟಮ್ ಅಂತಂದರೆ ಸ್ಕೂಲಲ್ಲಿ ಬೇಡಪ್ಪ.
ಹೌದು,
ಹಾಗಂತ ಅವ್ರು ಹೊರಗೋಗಿ ತಿನ್ನಬಾರ್ದು ಮತ್ತೊಂದು ಮಾಡಬಾರ್ದು ಅಂತಿಲ್ಲ. ಸ್ಕೂಲಲ್ಲಿ ಅದು ಸರಿಯಾಗಲ್ಲ ಮತ್ತೊಂದು. ಹಾಗಂತ ಇದು ಷಡ್ಯಂತ್ರ, chikki ತೆಗೆದುಬಿಟ್ಟು ಬಾಳೆಹಣ್ಣು ತೆಗೆದುಬಿಟ್ಟು ಮೊಟ್ಟೆ ತಿನ್ನಿ ಅಂತ ಹೇಳಕ್ಕೆ ಏನು? ಆಮೇಲೆ ಏನು ಸರ್?
ಮೊಟ್ಟೆನೇ ಕೊಡಬಾರ್ದು ನೀವು ಸ್ಕೂಲ್ಗಳಲ್ಲಿ ಅಂತನೂ ಹೇಳ್ತಾ ಇದ್ದಾರೆ ಅವ್ರು ಮಠಾಧೀಶ.
ಆದರೆ ನೀವು ಮೊಟ್ಟೆ ಕೊಡಬಾರ್ದು ಮತ್ತೊಂದು ಅಂತಂದರೆ ನೀವು ಯಾಕೆಂತಂದರೆ ಅಲ್ಲಿ ಅಪೌಷ್ಟಿಕತೆ ಇದ್ದ ಕಾರಣಕ್ಕಾಗಿ ಕೊಡ್ತಾ ಇರೋದು.
ಹೌದು
ನೀವು ಪೌಷ್ಟಿಕಾಂಶ ಇರೋ ಬೇರೆ ಮಾಡಲಿಕ್ಕೆ. ಆಮೇಲೆ ಮೊಟ್ಟೆ is very easy. ಈಗ ನೀವು chikki ತಗೊಂಬಂದು ಕಿರಿಕಿರಿ ಮಾಡಿದರೆ ಅದು ಎಕ್ಸ್ಪೈರಿ ಡೇಟು, ಬಾಳೆಹಣ್ಣು ಹಾಳಾಗೋದೆಲ್ಲ ಇರ್ತದೆ. ಮೊಟ್ಟೆ ಹಂಗಲ್ಲ, ಮೊಟ್ಟೆ ನೀವು ಬರ್ತದೆ, ಬೇಯಿಸಿ ಆಮೇಲೆ ಯಾವ ಥರದಲ್ಲಿ ಬೇಕಿದ್ರೂ ತಿನ್ಬೋದು, ಎಲ್ಲ ರೀತಿಯಲ್ಲೂ ಕೂಡ.
ಹೌದು,
ಆಮೇಲೆ ಯಾರಿಗೂ ಒತ್ತಾಯ ಇಲ್ಲಪ್ಪ, ಒತ್ತಾಯ ಖಂಡಿತವಾಗ್ಲೂ ಅದನ್ನು ಮಾಡಲೂಬಾರ್ದು. ಅದು ಅವರವರ ಇಷ್ಟ.
ಹೌದು,
ಅದು ಮಕ್ಕಳು ತಂದೆ ತಾಯಿಗಳು ಹೆಂಗೆ ಸಾಕಿರ್ತಾರೆ. ಈಗ ಪ್ಯೂರ್ ವೆಜಿಟೇರಿಯನ್ಗಳು ನಾನ್ ವೆಜ್ ತಿನ್ನಲ್ವಾ? ನನ್ನ ಕೆಲವು ಫ್ರೆಂಡ್ಸ್ ತೋರಿಸ್ಲಾ, ನಮಗಿಂತ ಜಾಸ್ತಿ ತಿಂತಾರೆ. ನಾವು ಬಂಟ್ಸು ಶೆಟ್ರು, ನಾವು ಚಿಕನ್ ಗಿಕನ್ ಜಾಸ್ತಿ ತಿಂತೀವಿ. ವೆಜ್ ತಿನ್ನೋರು ನನಗಿಂತ ಜಾಸ್ತಿ ತಿನ್ನೋರಿದ್ದಾರೆ, ಆಯಿತಾ? ಇರಲಿ, ಅದು ಅವರವರ, ಅದನ್ನು ಮಾಡಬೇಕಾ ಮಾಡಬಾರ್ದು ಅಂತ ಹೇಳಲಿಕ್ಕಿಲ್ಲ. ಈ ಥರ ಪಾಲಿಟಿಕ್ಸ್ ಯಾರು ಮಾಡಿರಲಿಕ್ಕಿಲ್ಲ, ಅದು ಸುಳ್ಳದು. ಆದರೆ ನಾನು ಹೇಳ್ತಿರೋದು ಅಥವಾ ನಾವು ಹೇಳ್ತಿರೋದು, ಆಯಿತು, ಮೊಟ್ಟೆ ಕೊಡ್ತಿರಲ್ಲ, ಮೊಟ್ಟೆ ತಿನ್ನದ ಮಕ್ಕಳಿಗೆ ಈಗ chikki ಕ್ಯಾನ್ಸಲ್ ಅಂತ ಮಾಡಿದ್ರಲ್ಲ, ಪರ್ಯಾಯ ಏನು? ಆದರೆ chikki ನೀವು ಲೋಕಲೈಟ್ಸ್ ಏನಾದರೂ ಮಾಡಿ ಅಂತ ನಾನು ಹೇಳ್ತಿರೋದು. ಇದು ಯಾಕೆ ಗೊತ್ತಾ ಇಷ್ಟು ದೊಡ್ಡ ಇಶ್ಯೂ ಆಗ್ತಾ ಇದೆ? ಈ ಚಿಕ್ಕಿಯ ಟೆಂಡರು ದೊಡ್ಡ ಮಟ್ಟದಲ್ಲಿ ಇಲ್ಲಿಂದ ತಗೊಂಡ್ಬಿಡ್ತಾರೆ.
SDM ಅವ್ರು ದುಡ್ಡು ಕೊಡ್ತಾರೆ, ನಂತರ ಶಿಕ್ಷಣ ಇಲಾಖೆಯವರು ಮಾಡ್ತಾರೆ.
ಹಾಂ, ಅದು ಇಲ್ಲಿಂದೇನೋ ಮಾಡ್ತಾರೆ. ಈಗ ನೋಡಿ ಶ್ರುತಿ, ಈ ತರಕಾರಿಗಳನ್ನು ಅಂಗಡಿ ಅಂಗಡಿಯಲ್ಲಿ ರೋಡ್ ಸೈಡಲ್ಲಿ ಮಾರ್ಬೋದು ಅಂತ ಬಂತಲ್ಲ, ನೀವು ನಾನು ಹಾಸನ ರೂಟಲ್ಲಿ ಹೋಗ್ತಾ ಇರ್ತೀನಿ, ಎಲ್ಲ ರೋಡ್ ಸೈಡಲ್ಲಿ ಹಾಕಿರ್ತಾರೆ.
ಹೌದು. ಹಾ,
ನೀವು ಎಷ್ಟು ಬೇಕಷ್ಟು ಖರೀದಿ ಮಾಡ್ಕೋಬೋದು.
ಹೌದು
APMCಗೆ ಹೋಗಿ ಬಂದಾಗ ನಿಮಗೆ ಅದು ಕಿರಿಕಿರಿ ಮತ್ತೊಂದು.
ಹೌದು, ಮಧ್ಯವರ್ತಿ.
ನೀವು ಇಲ್ಲೂ ಕೂಡ ಹಂಗೆ ಮಾಡಿ ಅಂತ. ನೀವೇನು ಮಾಡಿ, ಅಲ್ಲಿ ಲೋಕಲ್ ಅಂಗನವಾಡಿ ಕಾರ್ಯಕರ್ತ ಇದ್ದಾರಾ, ಅಥವಾ ಆಶಾ ಕಾರ್ಯಕರ್ತ ಇದ್ದಾರಾ, ಅಥವಾ ಅಲ್ಲಿ ಹಾಲು ಮಾರೋನು ಯಾರಾದರೂ ಇದ್ದಾನಾ, ಅಥವಾ ಪೇಪರ್ ಮಾರೋನು ಯಾರಾದ್ರೂ ಇದ್ದಾನಾ, ಅವನ ಹತ್ರ ಹೇಳಿ, ನೋಡಪ್ಪ ನಮಗೆ ಇಷ್ಟು chikki ಇಷ್ಟು ಬಾಳೆಹಣ್ಣು ಡೈಲಿ ಬೇಕು ಸ್ಕೂಲ್ಗೆ, ಅವನು ಸ್ವಲ್ಪ ಉದ್ಧಾರ ಆಗಲಿ.
ಹಾ, ಹ್ಮ್ ಹ್ಮ್, ಹೌದು
ಅಥವಾ ಅದರ ಕಮಿಷನ್ ಏನು ಕೊಡ್ತೀರಾ ಆಶಾ ಕಾರ್ಯಕರ್ತೆಯರಿಗೋ ಅಂಗನವಾಡಿ ಕಾರ್ಯಕರ್ತೆಯರಿಗೋ ಮಾಡಿ, ಅಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತೆಯರೇ ಅವರಿಗೆ ದುಡ್ಡು ಕೊಟ್ಟು ನೀವು ತಗೊಂಬರ್ಬೇಕು chikki, ಮತ್ತು ಅವರೇನೋ ಒಂದು ವ್ಯವಸ್ಥೆ ಮಾಡ್ತಾರೆ, ಅಂಗಡಿ ಹಾಕೋತಾರೆ, ಉದ್ಧಾರ ಆಗಲಿ.
ಹೌದು ಹೌದು.
ಇದು ರಾಜಕಾರಣಿಗಳೇ ಯಾಕೆ ಉದ್ಧಾರ ಆಗಬೇಕು? ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬರೋಣ.
ಎಷ್ಟೋ ಜನರ ಬಾಲ್ಯವನ್ನ ನೆನಪಿಸುವ ಶೇಂಗಾ chikki, ಶೇಂಗಾಗೆ ಬೆಲ್ಲದ ಪಾಕ ಕೊಟ್ಟು ಮಾಡುವಂತಹ chikki ಮನೆ ಮಕ್ಕಳ ಹೃದಯವನ್ನ ಕದ್ದ ಸಿಹಿ ತಿನಿಸು. ಬಡವರ ಬಾದಾಮಿ ಈ ಚಿಕ್ಕಿಗೆ ಸರ್ಕಾರ ಗೇಟ್ ಪಾಸ್ ಕೊಟ್ಟಿದೆ. ಶಾಲಾ ಮಕ್ಕಳಿಗೆ ನೀಡ್ತಿದ್ದ chikki ಸ್ಥಗಿತಕ್ಕೆ ಆದೇಶ. ಎರಡು ಕಾರಣ ಕೊಟ್ಟು ವಿತರಣೆ ನಿಲ್ಲಿಸಿದ ಸರ್ಕಾರ. ಎಸ್, ಬಿಸಿಯೂಟ ಯೋಜನೆಯಡಿ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ 1ರಿಂದ 10ನೇ ತರಗತಿ ಮಕ್ಕಳಿಗೆ ಪೂರಕ ಪೌಷ್ಟಿಕ ರೂಪದಲ್ಲಿ ಚಿಕ್ಕಿಯನ್ನ ವಿತರಿಸಲಾಗ್ತಾ ಇತ್ತು. ಆದ್ರೆ ಇದೀಗ ಶಿಕ್ಷಣ ಇಲಾಖೆ ರಾಜ್ಯದಲ್ಲಿ ಇನ್ಮುಂದೆ ಶಾಲಾ ಮಕ್ಕಳಿಗೆ ಚಿಕ್ಕಿಯನ್ನ ನೀಡೋದಿಲ್ಲ ಅಂತ ಆದೇಶದಲ್ಲಿ ಹೇಳಿದೆ. ಧಾರವಾಡ ಮತ್ತು ಕಲಬುರಗಿಯಲ್ಲಿರುವಂತಹ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಶಾಲಾ ಮಕ್ಕಳಿಗೆ ನೀಡಲಾಗ್ತಾ ಇರುವಂತಹ ಚಿಕ್ಕಿಯಲ್ಲಿ ಕೊಬ್ಬಿನ ಅಂಶ ಮತ್ತು ಸಕ್ಕರೆ ಅಂಶ ಅಧಿಕವಾಗಿದೆ ಅಂತ ಹೇಳಿದ್ದಾರೆ. ನಿಗದಿತ ಪ್ರಮಾಣದಲ್ಲಿ ಚಿಕ್ಕಿಯು ಲಭ್ಯವಾಗ್ತಾ ಇಲ್ಲ. ಅಲ್ಲದೆ ಇದನ್ನ ಸಮರ್ಪಕವಾಗಿ ಸಂಗ್ರಹಿಸದೇ ಇರೋದು ಹಾಗೂ ಅವಧಿ ಮೀರಿದ ಚಿಕ್ಕಿಗಳನ್ನ ಮಕ್ಕಳಿಗೆ ನೀಡ್ತಾ ಇರೋದು ಕಂಡು ಬಂದಿದೆ. ಈ ಎಲ್ಲ ಸಂಗತಿಗಳು ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಹಾಗಾಗಿ chikki ವಿತರಣೆ ಸ್ಥಗಿತಗೊಳಿಸಿ ಮೊಟ್ಟೆ ಅಥವಾ ಬಾಳೆಹಣ್ಣು ಮಾತ್ರ ವಿತರಿಸಲು ಶಿಕ್ಷಣ ಇಲಾಖೆ ಆದೇಶಿಸಿದೆ. ಮೊಟ್ಟೆ ಅಥವಾ ಬಾಳೆಹಣ್ಣನ್ನು ಮಾತ್ರ ವಿತರಿಸಲು ಪ್ರತ್ಯೇಕವಾದ ಮಾರ್ಗಸೂಚಿಯನ್ನ ಹೊರಡಿಸುವಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಆಯುಕ್ತರಿಗೆ ಸೂಚನೆ ನೀಡಿದೆ. ಈ ನಡುವೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಈಗ ನೋಡ್ತೀವಿ, ಆ ಏನೋ ಪಾಪ ಆ ಮಕ್ಕಳಿಗೆ ಕೊಡ್ತಾ ಇದ್ದಿದ್ದು ಆ chikki, ಎಲ್ಲಕ್ಕೂ ಚುಕ್ಕಿ ಇಟ್ಟಾಯ್ತು, ಈ ಚಿಕ್ಕಿಗೂ ಇವಾಗ ಚುಕ್ಕಿ ಇಟ್ಟಾಗೋಯ್ತು. ಇನ್ನೇನು ಉಳಿಸಿದ್ದಾರೆ ಇವರು?
chikki ಬದಲಿಗೆ ಮೊಟ್ಟೆ ಅಥವಾ ಬಾಳೆಹಣ್ಣು ವಿತರಣೆ. ಇನ್ನು ಮಧ್ಯಾಹ್ನ ಊಟ ಯೋಜನೆಯಡಿ ಶಾಲೆಯ ಮಕ್ಕಳಿಗೆ ಚಿಕ್ಕಿಯ ಬದಲಾಗಿ ಮೊಟ್ಟೆ ಅಥವಾ ಬಾಳೆಹಣ್ಣುಗಳನ್ನು ನೀಡಬೇಕೆಂದು ಇಲಾಖೆ ಆದೇಶಿಸಿದೆ. 2021ರಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯಡಿ ಮಕ್ಕಳಿಗೆ ಪರ್ಯಾಯವಾಗಿ ಬಾಳೆಹಣ್ಣಿನ ಬದಲಿಗೆ chikki ನೀಡಲು ಆರಂಭಿಸಲಾಗಿತ್ತು. ಮೊಟ್ಟೆ ತಿನ್ನದ ಶಾಲಾ ಮಕ್ಕಳಿಗಾಗಿ ಈ ಕ್ರಮ ಕೈಗೊಳ್ಳಲಾಗಿತ್ತು. ಆದರೆ ಇದೀಗ ಸರ್ಕಾರ ಮಕ್ಕಳ ಅಚ್ಚುಮೆಚ್ಚಿನ ಚಿಕ್ಕಿಯನ್ನ ಕೈಬಿಟ್ಟಿರೋದು ಬೇಸರವನ್ನ ತರಿಸಿದೆ.
Bureau report, Republic Kannada.
ವಿವಾದದ ಕಿಚ್ಚು ಹೊತ್ತಿ ಉರಿತಾ ಇದೆ. ಮಕ್ಕಳ ಪೌಷ್ಟಿಕಾಂಶ ಆಹಾರ ಚಿಕ್ಕಿಗೆ ಕೊಕ್ಕೆ ಹಾಕ್ಬಿಟ್ಟಿದೆ ರಾಜ್ಯ ಸರ್ಕಾರ. ಸರ್ಕಾರದ ವಿರುದ್ಧ ಸ್ವಾಮೀಜಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೂಪರ ಸಂಘಟನೆಗಳು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಸರಿಯಾದ ರೀತಿಯಲ್ಲಿ chikki ತಯಾರಿಸಿ ಕೊಡಿ, ಮಕ್ಕಳಿಗೆ ಮೊಟ್ಟೆ ತಿನ್ನಿ ಅಂತ ಒತ್ತಡ ಹೇರಬೇಡಿ, ಮಠಾಧೀಶರು ಹಿಂದೂಪರ ಸಂಘಟನೆಯವರು ಮನವಿ ಮಾಡ್ಕೊಳ್ತಿದ್ದಾರೆ. ಕೆಲ ಮಕ್ಕಳು ಮೊಟ್ಟೆ ತಿನ್ನಲ್ಲ, ಅವರಿಗೆ ಪೌಷ್ಟಿಕ ಆಹಾರ ಸಿಗಬೇಕಲ್ಲ, ಚಿಕ್ಕಿಯಿಂದ ಸಿಗುತ್ತೆ, ಅದನ್ನ ನಿಲ್ಸೋ ಹಾಗಿಲ್ಲ ಅಂತ ಮಠಾಧೀಶರು ಈಗ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಸರ್ಕಾರ ಮಕ್ಕಳಿಗೆ ಮೊಟ್ಟೆ ಮತ್ತೆ ಬಾಳೆಹಣ್ಣು ಕೊಟ್ಟಿರುವಂಥದ್ದು ಒಳ್ಳೆಯದೇ. ಆದರೆ ಹಿಂದೆ ಆ chikki ಅನ್ನೋದನ್ನು ಕೊಡ್ತಾ ಇದ್ರಲ್ಲ, ಯಾವ ಮಕ್ಕಳು ಸಸ್ಯಾಹಾರಿ ಫ್ಯಾಮಿಲಿಯಿಂದ ಬಂದಿದೆಯಾ, ಕುಟುಂಬದವರು ಯಾರು ಸಸ್ಯಾಹಾರಿಗಳಿದ್ದಾರೋ ಅಂಥ ಮಕ್ಕಳಿಗೆ ಅಷ್ಟೇ ನರಿಶ್ಮೆಂಟ್ ಸಿಗಲಿ ಅನ್ನೋ ದೃಷ್ಟಿನಲ್ಲಿ ಆಮೇಲೆ ಬೆಲ್ಲ ಮತ್ತು ಶೇಂಗಾ ಇತ್ಯಾದಿಗಳಿಂದ ಮಾಡಿರ್ತಕ್ಕಂಥದ್ದು chikki. ಅದರೊಳಗೂ ಸಹ ಒಳ್ಳೆ ಪ್ರೋಟೀನ್ ಮತ್ತು ವಿಟಮಿನ್ ಇರೋದ್ರಿಂದ ಅದನ್ನು ಕೊಡ್ತಕ್ಕಂಥದ್ದು ಬಹಳ ಸೂಕ್ತ. ಈಗ ನೋಡಿ, ಮೊಟ್ಟೆ ತಿನ್ನದಿದ್ದವ್ರಿಗೆ ಏನು ಮಾಡ್ಬೇಕು? ಇವಾಗ ಮೊಟ್ಟೆ ತಿಂದಿದ್ದವರಿಗೆ ಮೊಟ್ಟೆನೇ ತಿನ್ನಿ ಅಂತ ಹೇಳ್ತಕ್ಕಂಥದ್ದು ತಪ್ಪಾಗತ್ತೆ. ಕೇವಲ ಅದು ಒಂದು ಜಾತಿ ಎರಡು ಜಾತಿ ಅಂತಲ್ಲ, ಈಗ ಕೆಲವು ಲಿಂಗಾಯತರಾಗಲಿ ಅಥವಾ ಬ್ರಾಹ್ಮಣರಾಗಲಿ ಅಥವಾ GSB ಅವರಾಗಲಿ, ಹಾಗೆಯೇ
ಇದೆಲ್ಲ ಓವರ್ ಆಯಿತು. ಯಾರು ಮೊಟ್ಟೆ ತಿನ್ನಿ ಅಂತ ಯಾರು ಫೋರ್ಸ್ ಮಾಡಲ್ಲ. ಯಾರು ಫೋರ್ಸ್ ಮಾಡ್ತಾರೆ?
ಬಾಳೆಹಣ್ಣು ತಿನ್ನಿ ಅಂತಿದ್ದಾರೆ, ಪರ್ಯಾಯವಾಗಿ ಬಾಳೆಹಣ್ಣು,
ಇದೆಲ್ಲ. ಆಮೇಲೆ ಸುಮ್ಮನೆ ರಾಜಕೀಯ ಮಾಡಬಾರ್ದು. ಸುಮ್ಮನೆ ಅದೇ ಈ ಸ್ವಾಮೀಜಿಗಳು ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಬೇಕು. ಈಗ ಮಧ್ಯಾಹ್ನ ಬಿಸಿಯೂಟ ಏನೋ ಬಿರಿಯಾನಿ ಮಾಡ್ತಾರೆ, ಅಲ್ಲಿ ಬಿರಿಯಾನಿ ಮಾಡ್ತಾರಾ?
ಪಲಾವ್ ಮಾಡ್ತಾರೆ,
ಅಂದರೆ ವೆಜ್ಜೇ ಮಾಡೋದಲ್ವ?
ವೆಜ್.
ಸ್ಕೂಲ್ಗಳಲ್ಲಿ ಬಿರಿಯಾನಿ ಮಾಡ್ತಾರೇನ್ರಿ?
ಇಲ್ಲ ಇಲ್ಲ,
ಹಾಗಿದ್ರೆ ಅಲ್ಲಿ ನಾನ್ ವೆಜ್ ತಿನ್ನೋರಿಲ್ವಾ?
ಸರಿ,
ಅಲ್ಲ, ಅದು ಸಿಸ್ಟಮ್ ಅಂತಂದರೆ ಸ್ಕೂಲಲ್ಲಿ ಬೇಡಪ್ಪ.
ಹೌದು,
ಹಾಗಂತ ಅವ್ರು ಹೊರಗೋಗಿ ತಿನ್ನಬಾರ್ದು ಮತ್ತೊಂದು ಮಾಡಬಾರ್ದು ಅಂತಿಲ್ಲ. ಸ್ಕೂಲಲ್ಲಿ ಅದು ಸರಿಯಾಗಲ್ಲ ಮತ್ತೊಂದು. ಹಾಗಂತ ಇದು ಷಡ್ಯಂತ್ರ, chikki ತೆಗೆದುಬಿಟ್ಟು ಬಾಳೆಹಣ್ಣು ತೆಗೆದುಬಿಟ್ಟು ಮೊಟ್ಟೆ ತಿನ್ನಿ ಅಂತ ಹೇಳಕ್ಕೆ ಏನು? ಆಮೇಲೆ ಏನು ಸರ್?
ಮೊಟ್ಟೆನೇ ಕೊಡಬಾರ್ದು ನೀವು ಸ್ಕೂಲ್ಗಳಲ್ಲಿ ಅಂತನೂ ಹೇಳ್ತಾ ಇದ್ದಾರೆ ಅವ್ರು ಮಠಾಧೀಶ.
ಆದರೆ ನೀವು ಮೊಟ್ಟೆ ಕೊಡಬಾರ್ದು ಮತ್ತೊಂದು ಅಂತಂದರೆ ನೀವು ಯಾಕೆಂತಂದರೆ ಅಲ್ಲಿ ಅಪೌಷ್ಟಿಕತೆ ಇದ್ದ ಕಾರಣಕ್ಕಾಗಿ ಕೊಡ್ತಾ ಇರೋದು.
ಹೌದು
ನೀವು ಪೌಷ್ಟಿಕಾಂಶ ಇರೋ ಬೇರೆ ಮಾಡಲಿಕ್ಕೆ. ಆಮೇಲೆ ಮೊಟ್ಟೆ is very easy. ಈಗ ನೀವು chikki ತಗೊಂಬಂದು ಕಿರಿಕಿರಿ ಮಾಡಿದರೆ ಅದು ಎಕ್ಸ್ಪೈರಿ ಡೇಟು, ಬಾಳೆಹಣ್ಣು ಹಾಳಾಗೋದೆಲ್ಲ ಇರ್ತದೆ. ಮೊಟ್ಟೆ ಹಂಗಲ್ಲ, ಮೊಟ್ಟೆ ನೀವು ಬರ್ತದೆ, ಬೇಯಿಸಿ ಆಮೇಲೆ ಯಾವ ಥರದಲ್ಲಿ ಬೇಕಿದ್ರೂ ತಿನ್ಬೋದು, ಎಲ್ಲ ರೀತಿಯಲ್ಲೂ ಕೂಡ.
ಹೌದು,
ಆಮೇಲೆ ಯಾರಿಗೂ ಒತ್ತಾಯ ಇಲ್ಲಪ್ಪ, ಒತ್ತಾಯ ಖಂಡಿತವಾಗ್ಲೂ ಅದನ್ನು ಮಾಡಲೂಬಾರ್ದು. ಅದು ಅವರವರ ಇಷ್ಟ.
ಹೌದು,
ಅದು ಮಕ್ಕಳು ತಂದೆ ತಾಯಿಗಳು ಹೆಂಗೆ ಸಾಕಿರ್ತಾರೆ. ಈಗ ಪ್ಯೂರ್ ವೆಜಿಟೇರಿಯನ್ಗಳು ನಾನ್ ವೆಜ್ ತಿನ್ನಲ್ವಾ? ನನ್ನ ಕೆಲವು ಫ್ರೆಂಡ್ಸ್ ತೋರಿಸ್ಲಾ, ನಮಗಿಂತ ಜಾಸ್ತಿ ತಿಂತಾರೆ. ನಾವು ಬಂಟ್ಸು ಶೆಟ್ರು, ನಾವು ಚಿಕನ್ ಗಿಕನ್ ಜಾಸ್ತಿ ತಿಂತೀವಿ.
ವೆಜ್ ತಿನ್ನೋರು ನನಗಿಂತ ಜಾಸ್ತಿ ತಿನ್ನೋರು ಇದ್ದಾರೆ, ಆಯಿತಾ? ಇರಲಿ, ಅದು ಅವರವರ, ಅದನ್ನು ಮಾಡಬೇಕಾ ಮಾಡಬಾರ್ದು ಅಂತ ಹೇಳಲಿಕ್ಕಿಲ್ಲ. ಈ ಥರ ಪಾಲಿಟಿಕ್ಸ್ ಯಾರು ಮಾಡಿರಲಿಕ್ಕಿಲ್ಲ, ಅದು ಸುಳ್ಳು ಅದು. ಆದರೆ ನಾನು ಹೇಳ್ತಿರೋದು ಅಥವಾ ನಾವು ಹೇಳ್ತಿರೋದು, ಆಯಿತು, ಮೊಟ್ಟೆ ಕೊಡ್ತಿರಲ್ಲ, ಮೊಟ್ಟೆ ತಿನ್ನದ ಮಕ್ಕಳಿಗೆ ಈಗ chikki ಕ್ಯಾನ್ಸಲ್ ಅಂತ ಮಾಡಿದ್ರಲ್ಲ, ಪರ್ಯಾಯ ಏನು? ಆದರೆ chikki ನೀವು ಲೋಕಲೈಟ್ಸ್ ಏನಾದರೂ ಮಾಡಿ ಅಂತ ನಾನು ಹೇಳ್ತಿರೋದು. ಇದು ಯಾಕೆ ಗೊತ್ತಾ ಇಷ್ಟು ದೊಡ್ಡ ಇಶ್ಯೂ ಆಗ್ತಾ ಇದೆ? ಈ ಚಿಕ್ಕಿಯ ಟೆಂಡರು ದೊಡ್ಡ ಮಟ್ಟದಲ್ಲಿ ಇಲ್ಲಿಂದ ತಗೊಂಡ್ಬಿಡ್ತಾರೆ.
SDM ಅವ್ರು ದುಡ್ಡು ಕೊಡ್ತಾರೆ, ನಂತರ ಶಿಕ್ಷಣ ಇಲಾಖೆಯವರು ಮಾಡ್ತಾರೆ.
ಹಾಂ, ಅದು ಇಲ್ಲಿಂದ ಏನೋ ಮಾಡ್ತಾರೆ. ಈಗ ನೋಡಿ ಶ್ರುತಿ, ಈ ತರಕಾರಿಗಳನ್ನು ಅಂಗಡಿ ಅಂಗಡಿಯಲ್ಲಿ ರೋಡ್ ಸೈಡಲ್ಲಿ ಮಾರ್ಬೋದು ಅಂತ ಬಂತಲ್ಲ, ನೀವು ನಾನು ಹಾಸನ ರೂಟಲ್ಲಿ ಹೋಗ್ತಾ ಇರ್ತೀನಿ, ಎಲ್ಲ ರೋಡ್ ಸೈಡಲ್ಲಿ ಹಾಕಿರ್ತಾರೆ.
ಹೌದು, ಹಾ,
ನೀವು ಎಷ್ಟು ಬೇಕಷ್ಟು ಖರೀದಿ ಮಾಡ್ಕೋಬೋದು.
ಹೌದು
APMCಗೆ ಹೋಗಿ ಬಂದಾಗ ನಿಮಗೆ ಅದು ಕಿರಿಕಿರಿ ಮತ್ತೊಂದು.
ಹೌದು, ಮಧ್ಯವ.
ನೀವು ಇಲ್ಲೂ ಕೂಡ ಹಂಗೆ ಮಾಡಿ ಅಂತ. ನೀವೇನು ಮಾಡಿ, ಅಲ್ಲಿ ಲೋಕಲ್ ಅಂಗನವಾಡಿ ಕಾರ್ಯಕರ್ತ ಇದ್ದಾರಾ, ಅಥವಾ ಆಶಾ ಕಾರ್ಯಕರ್ತ ಇದ್ದಾರಾ, ಅಥವಾ ಅಲ್ಲಿ ಹಾಲು ಮಾರೋನು ಯಾರಾದ್ರೂ ಇದ್ದಾನಾ, ಅಥವಾ ಪೇಪರ್ ಮಾರೋನು ಯಾರಾದ್ರೂ ಇದ್ದಾನಾ, ಅವನ ಹತ್ರ ಹೇಳಿ, ನೋಡಪ್ಪ ನಮಗೆ ಇಷ್ಟು chikki ಇಷ್ಟು ಬಾಳೆಹಣ್ಣು ಡೈಲಿ ಬೇಕು ಸ್ಕೂಲ್ಗೆ, ಅವನು ಸ್ವಲ್ಪ ಉದ್ಧಾರ ಆಗಲಿ.
ಹಾ, ಹ್ಮ್ ಹ್ಮ್, ಹೌದು
ಅಥವಾ ಅದರ ಕಮಿಷನ್ ಏನು ಕೊಡ್ತೀರಾ ಆಶಾ ಕಾರ್ಯಕರ್ತೆಯರಿಗೋ ಅಂಗನವಾಡಿ ಕಾರ್ಯಕರ್ತೆಯರಿಗೋ ಮಾಡಿ, ಅಲ್ಲಿರುವಂಥ ಅಂಗನವಾಡಿ ಕಾರ್ಯಕರ್ತೆಯರೇ ಅವರಿಗೆ ದುಡ್ಡು ಕೊಟ್ಟು ನೀವು ತಗೊಂಬರ್ಬೇಕು chikki, ಮತ್ತು ಅವರೇನೋ ಒಂದು ವ್ಯವಸ್ಥೆ ಮಾಡ್ತಾರೆ, ಅಂಗಡಿ ಹಾಕೋತಾರೆ, ಉದ್ಧಾರ ಆಗಲಿ.
ಹೌದು ಹೌದು.
ಇದು ರಾಜಕಾರಣಿಗಳೇ ಯಾಕೆ ಉದ್ಧಾರ ಆಗಬೇಕು? ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬರೋಣ.
ಎಷ್ಟೋ ಜನರ ಬಾಲ್ಯವನ್ನ ನೆನಪಿಸುವ ಶೇಂಗಾ chikki, ಶೇಂಗಾಗೆ ಬೆಲ್ಲದ ಪಾಕ ಕೊಟ್ಟು ಮಾಡುವಂತಹ chikki ಮನೆ ಮಕ್ಕಳ ಹೃದಯವನ್ನ ಕದ್ದ ಸಿಹಿ ತಿನಿಸು. ಬಡವರ ಬಾದಾಮಿ ಈ ಚಿಕ್ಕಿಗೆ ಸರ್ಕಾರ ಗೇಟ್ ಪಾಸ್ ಕೊಟ್ಟಿದೆ. ಶಾಲಾ ಮಕ್ಕಳಿಗೆ ನೀಡ್ತಿದ್ದ chikki ಸ್ಥಗಿತಕ್ಕೆ ಆದೇಶ. ಎರಡು ಕಾರಣ ಕೊಟ್ಟು ವಿತರಣೆ ನಿಲ್ಲಿಸಿದ ಸರ್ಕಾರ. ಎಸ್, ಬಿಸಿಯೂಟ ಯೋಜನೆಯಡಿ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ 1ರಿಂದ 10ನೇ ತರಗತಿ ಮಕ್ಕಳಿಗೆ ಪೂರಕ ಪೌಷ್ಟಿಕ ರೂಪದಲ್ಲಿ ಚಿಕ್ಕಿಯನ್ನ ವಿತರಿಸಲಾಗ್ತಾ ಇತ್ತು. ಆದ್ರೆ ಇದೀಗ ಶಿಕ್ಷಣ ಇಲಾಖೆ ರಾಜ್ಯದಲ್ಲಿ ಇನ್ಮುಂದೆ ಶಾಲಾ ಮಕ್ಕಳಿಗೆ ಚಿಕ್ಕಿಯನ್ನ ನೀಡೋದಿಲ್ಲ ಅಂತ ಆದೇಶದಲ್ಲಿ ಹೇಳಿದೆ. ಧಾರವಾಡ ಮತ್ತು ಕಲಬುರಗಿಯಲ್ಲಿರುವಂತಹ ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತರು ಶಾಲಾ ಮಕ್ಕಳಿಗೆ ನೀಡಲಾಗ್ತಾ ಇರುವಂತಹ ಚಿಕ್ಕಿಯಲ್ಲಿ ಕೊಬ್ಬಿನ ಅಂಶ ಮತ್ತು ಸಕ್ಕರೆ ಅಂಶ ಅಧಿಕವಾಗಿದೆ ಅಂತ ಹೇಳಿದ್ದಾರೆ. ನಿಗದಿತ ಪ್ರಮಾಣದಲ್ಲಿ ಚಿಕ್ಕಿಯು ಲಭ್ಯವಾಗ್ತಾ ಇಲ್ಲ. ಅಲ್ಲದೆ ಇದನ್ನ ಸಮರ್ಪಕವಾಗಿ ಸಂಗ್ರಹಿಸದೇ ಇರೋದು ಹಾಗೂ ಅವಧಿ ಮೀರಿದ ಚಿಕ್ಕಿಗಳನ್ನ ಮಕ್ಕಳಿಗೆ ನೀಡ್ತಾ ಇರೋದು ಕಂಡು ಬಂದಿದೆ. ಈ ಎಲ್ಲ ಸಂಗತಿಗಳು ಮಕ್ಕಳ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಹಾಗಾಗಿ chikki ವಿತರಣೆ ಸ್ಥಗಿತಗೊಳಿಸಿ ಮೊಟ್ಟೆ ಅಥವಾ ಬಾಳೆಹಣ್ಣು ಮಾತ್ರ ವಿತರಿಸಲು ಶಿಕ್ಷಣ ಇಲಾಖೆ ಆದೇಶಿಸಿದೆ. ಮೊಟ್ಟೆ ಅಥವಾ ಬಾಳೆಹಣ್ಣನ್ನು ಮಾತ್ರ ವಿತರಿಸಲು ಪ್ರತ್ಯೇಕವಾದ ಮಾರ್ಗಸೂಚಿಯನ್ನ ಹೊರಡಿಸುವಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಆಯುಕ್ತರಿಗೆ ಸೂಚನೆ ನೀಡಿದೆ. ಈ ನಡುವೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಈಗ ನೋಡ್ತೀವಿ, ಆ ಏನೋ ಪಾಪ ಆ ಮಕ್ಕಳಿಗೆ ಕೊಡ್ತಾ ಇದ್ದಿದ್ದು ಆ chikki, ಎಲ್ಲಕ್ಕೂ ಚುಕ್ಕಿ ಇಟ್ಟಾಯ್ತು, ಈ ಚಿಕ್ಕಿಗೂ ಇವಾಗ ಚುಕ್ಕಿ ಇಟ್ಟಾಗೋಯ್ತು. ಇನ್ನೇನು ಉಳಿಸಿದ್ದಾರೆ ಇವರು?
chikki ಬದಲಿಗೆ ಮೊಟ್ಟೆ ಅಥವಾ ಬಾಳೆಹಣ್ಣು ವಿತರಣೆ.
ಇನ್ನು ಮಧ್ಯಾಹ್ನ ಊಟ ಯೋಜನೆಯಡಿ ಶಾಲೆಯ ಮಕ್ಕಳಿಗೆ ಚಿಕ್ಕಿಯ ಬದಲಾಗಿ ಮೊಟ್ಟೆ ಅಥವಾ ಬಾಳೆಹಣ್ಣುಗಳನ್ನ ನೀಡಬೇಕೆಂದು ಇಲಾಖೆ ಆದೇಶಿಸಿದೆ. 2021ರಲ್ಲಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯಡಿ ಮಕ್ಕಳಿಗೆ ಪರ್ಯಾಯವಾಗಿ ಬಾಳೆಹಣ್ಣಿನ ಬದಲಿಗೆ chikki ನೀಡಲು ಆರಂಭಿಸಲಾಗಿತ್ತು. ಮೊಟ್ಟೆ ತಿನ್ನದ ಶಾಲಾ ಮಕ್ಕಳಿಗಾಗಿ ಈ ಕ್ರಮ ಕೈಗೊಳ್ಳಲಾಗಿತ್ತು. ಆದರೆ ಇದೀಗ ಸರ್ಕಾರ ಮಕ್ಕಳ ಅಚ್ಚುಮೆಚ್ಚಿನ ಚಿಕ್ಕಿಯನ್ನ ಕೈಬಿಟ್ಟಿರೋದು ಬೇಸರವನ್ನ ತರಿಸಿದೆ. Bureau report, Republic Kannada.